ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್ ರಾಘವ್. ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ನಾಲ್ಕು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಬಂದಿದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಕಾಕಾಂಬಿ ಹಗರಣ, ಸಿಜಿಡಿ ನೀತಿ ಮತ್ತು ಸರ್ಕಾರದ ಹಲವು ಭ್ರಷ್ಟಾಚಾರಗಳು. ಅಷ್ಟೇ ಅಲ್ಲ, ಸರ್ಕಾರದ ಬೊಕ್ಕಸಕ್ಕೆ ಹೇಗೆಲ್ಲ ಹಾನಿಯಾಗ್ತಿದೆ ಅನ್ನುವಂತಹ ಹತ್ತಾರು ಪ್ರಕರಣಗಳನ್ನ ಬಯಲಿಗೆಳಿತಾ ಬಂದಿದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿವೆ. ನಮ್ಮ ಈ the file ಸಂಸ್ಥೆ ಹೀಗೆ ನಿರಂತರವಾಗಿ, ನಿರ್ಭೀತಿಯಿಂದ, ಸ್ವತಂತ್ರವಾಗಿ ಮುಂದುವರಿಯಲು ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುವಂತಹ ಲಿಂಕ್ ಅನ್ನು ಬಳಸಿ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಬರುವಂತಹ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣವನ್ನ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ದಿ ಫೈಲ್ಗೆ ಸ್ವಾಗತ. The file ಹೊಸದೊಂದು ಸೀರೀಸ್ನ ಲಾಂಚ್ ಮಾಡ್ತಾ ಇದೆ. ಅದೇ the file explainer. The file explainer ಸರ್ಕಾರದ ಹಂತದಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರಗಳನ್ನ ಹಾಗೂ ವಿವಿಧ ಇಲಾಖೆಗಳಲ್ಲಿ ನಡೀತಿರುವಂತಹ ಕಾರ್ಯವೈಫಲ್ಯಗಳನ್ನ, ಅವ್ಯವಹಾರಗಳನ್ನ ಹಾಗೂ ಅಧಿಕಾರಿ ವರ್ಗದಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರಗಳನ್ನ ಮತ್ತು ಇನ್ನಿತರ scam ಗಳನ್ನ, ಅಷ್ಟೇ ಅಲ್ಲ, ಸಾರ್ವಜನಿಕರ ತೆರಿಗೆ ಹಣ ಹೇಗೆಲ್ಲ ದುಂದು ವೆಚ್ಚ ಆಗ್ತಿದೆ ಅನ್ನುವಂಥ ಹತ್ತಾರು ಪ್ರಕರಣಗಳನ್ನ ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ತಂದಿಡೋದೇ ದಿ ಫೈಲ್ನ ಕೆಲಸ. ಅಂಡ್ ನಾನು ನಿಮ್ಮ ಅರುಣ್ ರಾಘವ್. ನಾವು ಈ ವಾರದ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತಂದಿರುವಂತಹ ಪ್ರಕರಣ ಯಾವುದು ಅಂದ್ರೆ ಅದೇ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಮತ್ತು ಎಮರ್ಜೆನ್ಸಿ Panic ಬಟನ್ಗಳ ಅಳವಡಿಕೆಯಲ್ಲಿ ಅಥವಾ Tender ಪ್ರಕ್ರಿಯೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಲೋಪದೋಷಗಳು. ಎಸ್, ಅಂಡ್ ಇದು ಅಂದಾಜು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳಷ್ಟು ಅಕ್ರಮಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. congress ಸರ್ಕಾರ ಅಧಿಕಾರಕ್ಕೆ ಬಂದು ಇನ್ನೂ ಒಂದು ವರ್ಷವೂ ಕಳೆದಿಲ್ಲ. ಈಗಾಗಲೇ ರಸ್ತೆ ಸಾರಿಗೆ ಇಲಾಖೆಯಲ್ಲಿ ಈ ಬಹುಕೋಟಿ ಹಗರಣ ಕೇಳಿ ಬರ್ತಾ ಇದೆ. ನಾವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ ಟಿ ಐನ ಅಡಿಯಲ್ಲಿ ಹಲವಾರು ದಾಖಲೆಗಳನ್ನು ಪಡೆದುಕೊಂಡಿದ್ದೇವೆ. ಅಂಡ್ ಸರ್ಕಾರ ತೆಗೆದುಕೊಂಡಿರುವಂತಹ ಕೆಲವು ನಿರ್ಧಾರಗಳು ಹೇಗೆ ಅಕ್ರಮಗಳಿಗೆ ದಾರಿ ಮಾಡಿಕೊಟ್ಟಿದೆ ಅನ್ನುವಂತಹ ಡೀಟೇಲ್ಸ್ನ ನಾನು ನಿಮ್ಮ ಮುಂದೆ ಇಡೋಕ್ಕೂ ಮುಂಚೆ, ಏನಿದು V L T device, vehicle location tracking device ಅಂದ್ರೆ ಏನು, ಎಮರ್ಜೆನ್ಸಿ Panic button ಅಂದ್ರೆ ಏನು ಅಂತದನ್ನ ಹೇಳ್ತೇನೆ.
Vehicle location tracking device ಅಂದರೆ ಅದು ನಥಿಂಗ್ ಬಟ್ ನಿಮ್ಮ ಜಿ ಪಿ ಎಸ್ ಇದ್ದ ಹಾಗೆ. ಅದು ವೆಹಿಕಲ್ನ ರಿಯಲ್ ಟೈಮ್ ಲೊಕೇಶನನ್ನು ಕೊಡುತ್ತೆ. ಅಷ್ಟೇ ಅಲ್ಲದೆ the route traversed by the vehicle ಅಂತ ಹೇಳ್ತೀವಿ. ವೆಹಿಕಲ್ ಯಾವ ಯಾವ ರೂಟ್ನಲ್ಲಿ ಓಡಾಡಿದೆ ಅನ್ನೋದರ ಮಾಹಿತಿಯನ್ನು ಅದು ಕೊಡುತ್ತೆ. ಅಷ್ಟೇ ಅಲ್ಲ, ಜಿಯೋ ಫೆನ್ಸಿಂಗ್ ಏರಿಯಾಸ್ ಅಂತ ಕರಿತೀವಿ. ಇದು ಸ್ಕೂಲ್ ಝೋನ್, ಇದು ಹಾಸ್ಪಿಟಲ್ ಝೋನ್ ಅಂತ ನಿಗದಿಪಡಿಸಿ ಅಲ್ಲಿ ಯಾವ್ಯಾವ ವೆಹಿಕಲು ಯಾವ್ಯಾವ ಸ್ಪೀಡ್ನಲ್ಲಿ ಓಡ್ತಾ ಇದೆ ಗಾಡಿಗಳು ಅಂಡ್ ಯಾವುದಾದ್ರೂ ಸ್ಪೀಡ್ ಲಿಮಿಟನ್ನು ಕ್ರಾಸ್ ಮಾಡ್ತಾ ಇದೆಯಾ, ಈ ಥರದ ಮಾಹಿತಿಗಳನ್ನು ಮಾನಿಟರ್ ಸೆಂಟರ್ಗಳಿಗೆ ಕಳಿಸುವಂತಹ ಒಂದು ಹೋಲ್ ಪ್ರಾಸೆಸ್ಸೇ ಈ ವಿ ಎಲ್ ಟಿ ಡಿವೈಸ್ಗಳು ಮಾಡುವಂಥದ್ದು. ಆ್ಯಂಡ್ ಈ ಎಮರ್ಜೆನ್ಸಿ Panic button ಅಂದ್ರೆ ಏನು? ನೀವೀಗಾಗಲೇ ಹಲವಾರು ಬಿ ಎಂ ಟಿ ಸಿ ಬಸ್ಗಳಲ್ಲಿ ಮತ್ತು K S R T C ಬಸ್ಗಳಲ್ಲಿ ಒಂದು ಕಂಬಿಗಳ ಮೇಲೆ ಒಂದು ರೆಡ್ ಬಟನನ್ನು ನೋಡಿರ್ತೀರ. ಏನಾದರೂ ಅಚಾತುರ್ಯ ಆದಂಥ ಸಂದರ್ಭದಲ್ಲಿ ಆ ಬಟನನ್ನು ಒತ್ತಿದ ಕೂಡಲೇ ಕಂಡಕ್ಟರ್ ಮತ್ತು ಡ್ರೈವರ್ನ ಅಲರ್ಟ್ ಮಾಡುತ್ತೆ. ಅದೇ ಎಮರ್ಜೆನ್ಸಿ Panic button. ಹೌದು, ಈ ಚರ್ಚೆ ಯಾಕೆ ಬಂತು? ಈ ವಿ ಎಲ್ ಟಿ ಡಿವೈಸ್ ಅಥವಾ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಮತ್ತು ಎಮರ್ಜೆನ್ಸಿ ಬಟನ್ಗಳ ಅಳವಡಿಕೆಯ ಚರ್ಚೆ ಯಾಕೆ ಬಂತು ಅಂದರೆ ನಮಗೆ ನೆನಪಾಗೋದೇ ನಿರ್ಭಯಾಳ ಘಟನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಹನ್ನೆರಡರಂದು ನಮ್ಮ ದೇಶದ ರಾಜಧಾನಿಯಾದಂಥ ನವದೆಹಲಿಯಲ್ಲಿ ಒಂದು ಅಮಾನವೀಯವಾದಂಥ ಘಟನೆ ನಡೆಯುತ್ತೆ. ಅದೇ ನಿರ್ಭಯಾಳ ಘಟನೆ. ಒಬ್ಬ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿನಿ ತನ್ನ ಗೆಳೆಯನ ಜೊತೆ ಹೋಗ್ತಿದ್ದಾಗ ಅವಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡ್ತಾರೆ ಅಂಡ್ ಅವಳು ಕೊನೆಯುಸಿರು ಎಳಿತಾಳೆ ಕೂಡ. ಈ ಘಟನೆ ದೇಶವೇ ತಲೆ ತಗ್ಗಿಸುವಂತಹ ಘಟನೆ ಆಗುತ್ತೆ. ಅಂಡ್ ಈ ಘಟನೆ ಆದ ನಂತರ ನಾನು ಈ ಘಟನೆ ಬಗ್ಗೆ ತುಂಬ ಡೀಟೇಲ್ಸನ್ನು ಹೇಳಕ್ ಹೋಗಲ್ಲ, because ಈ ಘಟನೆ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಬಟ್ ಈ ಘಟನೆ ಆದಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ. ಅದರಲ್ಲಿ ಈ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಮತ್ತು ಎಮರ್ಜೆನ್ಸಿ Panic ಬಟನ್ಗಳನ್ನು ಎಲ್ಲ ಪಬ್ಲಿಕ್ ಸರ್ವಿಸ್ ವೆಹಿಕಲ್ಗಳಲ್ಲಿ ಮ್ಯಾಂಡೇಟ್ರಿಯಾಗಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನು Ministry of Road Transport and Highways Department ಅವರು ಒಂದು ಮ್ಯಾಂಡೇಟ್ರಿಯಾಗಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಈ ಆದೇಶ ಹೊರಡಿಸೋದಲ್ಲದೆ ಇದು ಮಹಿಳಾ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಅವರ ಸೇಫ್ಟಿಯ ವಿಚಾರ ಆಗಿರೋದ್ರಿಂದ ಅದು ನಿರ್ಭಯಾಳ ಫ್ರೇಮ್ವರ್ಕ್ ಅಡಿಯಲ್ಲಿ ಎಲ್ಲ ರಾಜ್ಯಗಳು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಫಂಡಿಂಗನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅದನ್ನು ಮೂರು ಕ್ಯಾಟಗರಿಯಾಗಿ ಅವರು ಡಿವೈಡ್ ಮಾಡ್ತಾರೆ. ಒಂದು ಸಿಕ್ಸ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟು, ಇನ್ನೊಂದು ಏಯ್ಟಿ ಟ್ವೆಂಟಿ ಪರ್ಸೆಂಟು, ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ಅಂತ. ಏನಿದು ಸಿಕ್ಸ್ಟಿ ಫಾರ್ಟಿ? ಸಿಕ್ಸ್ಟಿ ಪರ್ಸೆಂಟಷ್ಟು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಮಾಡಿದ್ರೆ ಇನ್ನು ನಲವತ್ತು ಪರ್ಸೆಂಟಷ್ಟು ಆ ಆ ರಾಜ್ಯಗಳು ಫಂಡಿಂಗನ್ನು ಹಾಕ್ಕೊಂಡು ಈ ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಎಂಬತ್ತು ಮತ್ತು ಇಪ್ಪತ್ತು ಪರ್ಸೆಂಟ್ ಅಂದರೆ ಅದು ರಫ್ ಟೆರೇನ್ ಇರುವಂತಹ ರಾಜ್ಯಗಳಿಗೆ ಅನ್ವಯವಾಗುವಂಥದ್ದು. ಶೇಕಡ ನೂರು ಪರ್ಸೆಂಟಷ್ಟು ಯಾವುದಕ್ಕೆ ಕೊಡ್ತಾರೆ ಅಂದರೆ ಅದು ಯೂನಿಯನ್ ಟೆರಿಟರಿಗಳಿಗೆ ಕೊಡುವಂಥದ್ದು.
ಕರ್ನಾಟಕ ಮೊದಲನೇ ಸಾಲಿಗೆ ಸೇರುತ್ತೆ ಸಿಕ್ಸ್ಟಿ ಫಾರ್ಟಿ ಅಡಿಯಲ್ಲಿ. ಆ್ಯಂಡ್ ಇದನ್ನು ಎಲ್ಲ ರಾಜ್ಯಗಳಲ್ಲೂ ಸರಿಯಾಗಿ ಇಂಪ್ಲಿಮೆಂಟ್ ಆಗಲಿ ಅನ್ನೋ ದೃಷ್ಟಿಯಿಂದ ಸೆಂಟ್ರಲ್ ಗೌರ್ಮೆಂಟ್ ಒಂದು national level P M U ಅನ್ನು ನೇಮಕ ಮಾಡುತ್ತೆ. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಏಜೆನ್ಸಿ ಅಥವಾ ಕನ್ಸಲ್ಟೆನ್ಸಿಯನ್ನು ನೇಮಕ ಮಾಡುತ್ತೆ. ಅದೇ D I M T S, Delhi Integrated Multi Modal Transit System ಅನ್ನುವಂಥ ಕಂಪನಿಯನ್ನು. ಈ ಕಂಪನಿಯನ್ನು ನೀವು ನೆನ್ಪಿಟ್ಕೊಳ್ಳಿ, ನಾನು ಮತ್ತೆ ಈ ಕಂಪನಿಯ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ನಾವು ಇದನ್ನು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡುವಾಗ ಏನೆಲ್ಲ ಪ್ರೊಸೀಜರ್ಸ್ಗಳಾಯಿತು ಅನ್ನುವಂಥದ್ರ ಬಗ್ಗೆ ಮಾತಾಡ್ತೀವಿ. ಈ ವಿ ಎಲ್ ಟಿ ಡಿವೈಸ್ ಮತ್ತು ಎಮರ್ಜೆನ್ಸಿ Panic ಬಟನ್ಗಳನ್ನು ಪಬ್ಲಿಕ್ ವೆಹಿಕಲ್ಸ್ಗಳಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಮಾಲೀಕರ ಯಾವುದೇ ತಕರಾರಿಲ್ಲ. In fact they have welcome the move. ಇದು ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆಯ ವಿಚಾರ ಆಗಿರೋದ್ರಿಂದ ಅವರು ಇದನ್ನು ಸಂತೋಷದಿಂದ ಸ್ವಾಗತಿಸಿದ್ದಾರೆ. ಆದರೆ ಅವರ ಆಕ್ಷೇಪ ಇರೋದು ಇದರ ಮೇಲೆ ನಿಗದಿ ಮಾಡಿರುವಂತಹ ದರದ ಮೇಲೆ. ಖಾಸಗಿ ಕಂಪನಿಗಳು ಇದರ ಮೇಲೆ ನಿಗದಿ ಮಾಡಿರುವಂತಹ ದರದ ಮೇಲೆ ಅವರುಗಳಿಗೆ ಆಕ್ಷೇಪ ಇದೆ. ಮುಕ್ತ ಮಾರುಕಟ್ಟೆಯಲ್ಲಿ ಹೋಲ್ಸೇಲ್ ಆಗಿ ಪ್ರೊಕ್ಯೂರ್ ಮಾಡಿದ್ರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳಿಗೆ ಸಿಗುವಂತಹ ಈ ಡಿವೈಸನ್ನು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿರುವುದು ಆಕ್ಷೇಪಗಳಿಗೆ ಕಾರಣ ಆಗ್ತಾ ಇದೆ. ಇದು ನೇರವಾಗಿ ಖಾಸಗಿ ಕಂಪನಿಗಳಿಗೆ ಲಾಭ ಮಾಡಿಕೊಡ್ತಾ ಇದ್ರೆ ವೆಹಿಕಲ್ ಮಾಲೀಕರ ಜೇಬುಗಳಿಗೆ ಕತ್ತರಿ ಬೀಳ್ತಾ ಇದೆ. ಸಾರ್ವಜನಿಕರ ದುಡ್ಡನ್ನ ಖಾಸಗಿ ಕಂಪನಿಗಳಿಗೆ ಲಾಭ ಮಾಡಿಕೊಡ್ತಾ ಇದೆ ಸರ್ಕಾರ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. The file ಇದರ ಬಗ್ಗೆ ಸರಣಿ ತನಿಖೆ ಮಾಡಿ ವರದಿಗಳನ್ನ ಪ್ರಕಟ ಮಾಡ್ತಾ ಬಂದಿದೆ. ನಮಗೆ ಸಿಕ್ಕಂತ ಪ್ರಾಥಮಿಕ ಮಾಹಿತಿಯನ್ನು ಆಧರಿಸಿ ನಾವು ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅಂಡ್ ಇದರ ಬೆನ್ನು ಬಿದ್ದಂತಹ ನಮ್ಮ ತನಿಖಾ ತಂಡಕ್ಕೆ ಹಲವಾರು ಡೀಟೇಲ್ಸ್ಗಳು ಲಭ್ಯವಾಗಿವೆ. ಅದನ್ನ ಎಳೆ ಎಳೆಯಾಗಿ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ಈಗಾಗಲೇ ಹೇಳಿದ ಹಾಗೆ ವೆಹಿಕಲ್ ಮಾಲೀಕರ ಆಕ್ಷೇಪಗಳು ಏನೂ ಇಲ್ಲ, ಆದರೆ ಇದರ ದರದ ಮೇಲೆ ಅವರ ಆಕ್ಷೇಪ ಇದೆ ಅಂತ ಹೇಳಿದ್ದೆ. ಅಂಡ್ ಈ Tender ಪ್ರಕ್ರಿಯೆಯಲ್ಲಿ ಎಲ್ಲೋ ಏನೋ ಸರಿಯಾಗಿ ನಡೆದಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದಿದ್ದಾವೆ. ಇದಕ್ಕೆ ಪುರಾವೆಯಂತೆ Auto ಚಾಲಕರ ಯೂನಿಯನ್ ಸಂಘಟನೆ ಒಂದು ಸಾರಿಗೆ ಸಚಿವರಾದಂತಹ Ramlingareddy ಅವರಿಗೆ ಒಂದು ದೂರನ್ನ ಸಲ್ಲಿಸುತ್ತೆ. ಈ ದೂರಿನ ಪ್ರತಿ ದಿ ಫೈಲ್ಗೆ ಲಭ್ಯವಾಗಿದೆ. ಆ ದೂರಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಮೇಲ್ಕಂಡ Tender ಪ್ರಕ್ರಿಯೆಯಲ್ಲಿ ನಡೆದಿರುವಂತಹ ಬಹುಕೋಟಿ ಅವ್ಯವಹಾರದ ಸೂಕ್ತ ತನಿಖೆ ಮತ್ತು ಅಕ್ರಮವನ್ನು ಪರಿಶೀಲಿಸಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡುತ್ತೇವೆ ಅಂತ ಹೇಳ್ತಾರೆ. ಈ ಈ ದೂರನ್ನು ಕೊಡ್ತಾ ಇದ್ದ ಹಾಗೆ ಮಾನ್ಯ ಸಚಿವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಹಿಂದೆ ಕೊಟ್ಟಂತ ಆದೇಶ ಡಿಸೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನವೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಇದರ ಅನುಷ್ಠಾನ ಪೂರ್ಣಗೊಳಿಸಿ ಅಂತ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಆ ಆದೇಶವನ್ನ ಮುಂದಿನ ಆದೇಶದವರೆಗೂ ಪೋಸ್ಟ್ಪೋನ್ ಮಾಡಿ ಅಂತ ಹೇಳ್ತಾರೆ. ಎಲ್ಲವೂ ಸರಿಯಾಗಿ ನಡೆದಿದ್ರೆ, ಸರ್ಕಾರ ಹಂತದಲ್ಲಿ ಎಲ್ಲವೂ ಸರಿಯಾಗಿ ನಡೆದಿದ್ರೆ ಪೋಸ್ಟ್ಪೋನ್ ಮಾಡುವಂತಹ ವಿಚಾರ ಯಾಕೆ ಬರ್ತಾ ಇತ್ತು? ಈ ದೂರಿನ ಪ್ರತಿ ದಿ ಫೈಲ್ಗೆ ಲಭ್ಯವಾಗುತ್ತೆ ಅಂಡ್ the file ಇದರ ವರದಿಯನ್ನು ಪ್ರಕಟ ಮಾಡುತ್ತೆ. ಈ ವರದಿಯ ಬೆನ್ನಲ್ಲೇ ಸರ್ಕಾರ ಇನ್ನೊಂದು ಆದೇಶವನ್ನು ಹೊರಡಿಸುತ್ತೆ. ಏನದು?
ಹಳೆ ಟೆಂಡರ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಅಲ್ಪಾವಧಿ ಟೆಂಡರ್ನ ಕರೀರಿ ಅಂತ. ಈ Tender ಪ್ರಕ್ರಿಯೆಯಲ್ಲಿ ಎಲ್ಲವೂ ಸರಿಯಾಗಿ ನಡೆದಿದ್ರೆ ಟೆಂಡರ್ನ ಕ್ಯಾನ್ಸಲ್ ಮಾಡುವಂತಹ ಅವಶ್ಯಕತೆ ಯಾಕೆ ಬರ್ತಾ ಇತ್ತು? ಅಲ್ಲಿಗೆ ಸರ್ಕಾರ ಈ Tender ಪ್ರಕ್ರಿಯೆಯಲ್ಲಿ ಏನೋ ಸರಿಯಾಗಿಲ್ಲ ಅಂತ ಒಪ್ಪಿಕೊಂಡ ಹಾಗಾಯ್ತು. ಬನ್ನಿ, ಹಾಗಾದ್ರೆ ಆ Tender ಪ್ರಕ್ರಿಯೆಯಲ್ಲಿ ಏನೆಲ್ಲ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ನಲ್ಲಿ ಈ ವಿಚಾರವಾಗಿ, ಅಂದರೆ Tender ವಿಚಾರವಾಗಿ ಒಂದು ಆಹ್ವಾನವನ್ನು ಮಾಡ್ತಾರೆ ಟೆಂಡರ್ಗಳಿಗೆ ಅಪ್ಲೈ ಮಾಡಲಿಕ್ಕೆ. ಸುಮಾರು ಇಪ್ಪತ್ತೇಳು ಕಂಪನಿಗಳು ಟೆಂಡರ್ಗೆ ಅಪ್ಲಿಕೇಶನನ್ನು ಹಾಕ್ತವೆ. ಆ ಇಪ್ಪತ್ತೇಳು ಕಂಪನಿಗಳ ಪೈಕಿ ಹದಿಮೂರು ಕಂಪನಿಗಳು ಕ್ವಾಲಿಫೈಡ್ ಕಂಪನಿಗಳು ಅಂತ D A M T S ಹೇಳಿರುತ್ತೆ. ಆದರೆ D A M T S ಹೇಳಿದಂಥ ಹದಿಮೂರು ಕಂಪ್ನಿಗಳಲ್ಲಿ ಹನ್ನೆರಡು ಕಂಪನಿಗಳು ಮಾತ್ರ ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ಗಳಲ್ಲಿ ಇರ್ತವೆ. ಆ್ಯಂಡ್ ಇನ್ನೊಂದು ಕಂಪನಿ ಆದಂಥ I Triangle Infotech Private Limited ಅನ್ನುವಂಥ ಕಂಪನಿ ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ನಲ್ಲೇ ಇರೋದಿಲ್ಲ. ಆ್ಯಂಡ್ ಇದು ಕೆ ಟಿ ಪಿ ಪಿ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದೆ ಮತ್ತು ಟೆಕ್ನಿಕಲ್ ಎವ್ಯಾಲ್ಯೂಯೇಷನನ್ನು ಸರಿಯಾದ ರೀತಿಯಲ್ಲಿ ಮಾಡೇ ಇಲ್ಲ ಅನ್ನುವಂಥದ್ದು ದೃಢಪಟ್ಟಿದೆ ಅಂತ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಹತ್ರ ದಾಖಲೆ ಇದೆ. ಆ ದಾಖಲೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಆದರೆ ಹನ್ನೆರಡು ಕಂಪನಿಗಳು ಮಾತ್ರ ಕ್ವಾಲಿಫೈಡ್ ಫಾರ್ ಎಂಪ್ಯಾನಲ್ಮೆಂಟ್ ಆಗಿದ್ದು, I Triangle Infotech Private Limited Vijayanagar Bengaluru on e procurement ಪೋರ್ಟಲ್ನಲ್ಲಿ ಇಲ್ಲದಿರುವುದು ಕಂಡುಬಂದಿದ್ದು, ಸದರಿ ಸಂಸ್ಥೆಯನ್ನೂ ಕೂಡ ಅರ್ಹ ಸಂಸ್ಥೆ ಎಂದು ಪರಿಗಣಿಸಿ ಒಟ್ಟು ಹದಿಮೂರು ಸಂಸ್ಥೆಗಳನ್ನು ಯಶಸ್ವಿ ಸಂಸ್ಥೆಗಳನ್ನು ಎಂದು ಪರಿಗಣಿಸಿರುವುದು Tender ಸ್ಕ್ರೂಟಿನಿ ಕಮಿಟಿಯು ಕೆ ಟಿ ಪಿ ಪಿ ಕಾಯ್ದೆ ಮತ್ತು ನಿಯಮಾನುಸಾರ ತಾಂತ್ರಿಕ ಮೌಲ್ಯಮಾಪನ ಮಾಡದೆ, ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ ಮಾಡದೇ ಇರುವುದು ದೃಢಪಟ್ಟಿದೆ ಅಂತ ಹೇಳುತ್ತೆ. ಅಲ್ಲಿಗೆ ಈ Tender ಪ್ರಕ್ರಿಯೆಗಳಲ್ಲಿ ಸರಿಯಾಗಿ ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ನನ್ನೇ ಮಾಡದೆ ಈ ಹದಿಮೂರು ಕಂಪನಿಗಳನ್ನು ರೆಕಮೆಂಡ್ ಮಾಡಲಾಯಿತು. ಇಷ್ಟೇ ಅಲ್ಲ, ಈ ಹದಿಮೂರು ಕ್ವಾಲಿಫೈಡ್ ಕಂಪನಿಗಳ ಲಿಸ್ಟ್ನಲ್ಲಿ ರೋಸ್ ಮೆರಿಟಾ ಅನ್ನುವಂಥ ಕಂಪನಿಯನ್ನ ಸೇರಿಸಲಾಗಿರುತ್ತೆ ಮತ್ತು ಇಸ್ರೋವನ್ನ ಡ್ರಾಪ್ ಮಾಡಲಾಗಿರುತ್ತೆ. ಈ ಎಲ್ಲ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ stay tune to the file ಅಂತ ಹೇಳ್ತಾ ನಮಸ್ಕಾರ.